ಅನುದಾನ ನೀಡದ ಸರ್ಕಾರದ ವಿರುದ್ಧ ಮಾತನಾಡಿದ ಹೂವಿನಹಡಗಲಿ ಕ್ಷೇತ್ರದ ಶಾಸಕರು ಎಲ್ ಕೃಷ್ಣ ನಾಯಕ್, ಪ್ರಸಕ್ತ ಸಾಲಿನ ಬಜೆಟ್ನಲ್ಲಿ ಕ್ಷೇತ್ರಕ್ಕೆ ನಯಾ ಪೈಸೆ ಅನುದಾನ ನೀಡದ ಸರ್ಕಾರದ ವಿರುದ್ಧ ಹೂವಿನಹಡಗಲಿ ಶಾಸಕ ಎಲ್ ಕೃಷ್ಣ ನಾಯಕ್ ಸದನದಲ್ಲಿ ಧ್ವನಿ ಎತ್ತಿ ಸಮಸ್ಯೆಗಳ ಕುರಿತು ಬುಧವಾರ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ನಂಜುಂಡಪ್ಪ ವರದಿ ಹಿನ್ನೆಲೆಯಲ್ಲಿ ಕ್ಷೇತ್ರದ ಹಿಂದುಳಿದ ತಾಲೂಕು ಪ್ರಸಕ್ತ ಸಾಲಿನ ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಬಜೆಟ್ಟಿನ ಇಡೀ ಪುಸ್ತಕವನ್ನೇ ಜಾಲಾಡಿದರೂ ಹೂವಿನಹಡಗಲಿ ಕ್ಷೇತ್ರದ ಹೆಸರು ಇಲ್ಲ. ಈ ಭಾಗದ ಪ್ರಮುಖ ಯೋಜನೆ ಸಿಂಗಟಾಲೂರು ನೀರಾವರಿ ಯೋಜನೆ ಲೋಕಾರ್ಪಣೆಯಾಗಿ ಹದಿಮೂರು ವರ್ಷ ಕಳೆದರೂ ಭೂಮಿ ಕಳೆದುಕೊಂಡ ರೈತರಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ರೈತರು ನಿತ್ಯ ಭೂ ಸ್ವಾಧೀನ ಅಧಿಕಾರಿಯ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರೂ ಪ್ರಯೋಜನವಾಗಿಲ್ಲ. ಕಾಲುವೆಗಳು ಸೋರುತ್ತಿದ್ದು ರಿಪೇರಿ ಆಗುತ್ತಿಲ್ಲ. ಇನ್ನು ಅನೇಕ ಹೂವಿನಹಡಗಲಿ ಸಮಸ್ಯೆಯನ್ನು ಕುರಿತು ಶಾಸಕರು ಮಾತನಾಡಿದರು. ವರದಿ ಮಂಜುನಾಥ್ ಉತ್ತಂಗಿ.
ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕೆ ಧನ್ಯವಾದಗಳು ಅಧ್ಯಕ್ಷರೇ.
ಕೊಟ್ಟ
ಅಧ್ಯಕ್ಷರೇ, ಇವತ್ತು ಮಾನ್ಯ ಮುಖ್ಯಮಂತ್ರಿ ಅವರು ನಾಲ್ಕು ಸಾವಿರದ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿ ಬಜೆಟ್ ಅನ್ನು ಮಂಡನೆ ಮಾಡಿದ್ರು, ಸಂತೋಷ.
ಮಂತರ್ಗೌಡ.
ಆದ್ರೆ ಇವತ್ತು ಹೂವಿನಹಡಗಲಿ ಕ್ಷೇತ್ರ ನಂಜುಂಡಪ್ಪ ವರದಿಯಲ್ಲಿ ಅತಿ ಹಿಂದುಳಿದ ಕ್ಷೇತ್ರ ಅಂತಿದೆ. ನಾನು ಈ ಬ ಹೋದ ವರ್ಷದ ಬಜೆಟ್ ಅಲ್ಲಿ ಏನು ಸಿಗ್ಲಿಲ್ಲ, ಈ ಈ ವರ್ಷದ ಬಜೆಟ್ ಅಲ್ಲಿ ಏನೊಂದು ಸಿಗ್ಬೋದು, ಆ ಕ್ಷೇತ್ರಕ್ಕೆ ಯಾವ್ದೋ ಒಂದು ಯೋಜನೆ ತಗೋಬಹುದು ಅಂತೇಳಿ ಅನ್ಕೊಂಡೆ ಅಧ್ಯಕ್ಷರೇ. ಈ ಬುಕ್ಕಲ್ಲಿ ಪೂರ್ತಿ ಬುಕ್ ಓದಿದ್ರು ಕೂಡ ಎಲ್ಲಿ ಕೂಡ ಹೂವಿನಹಡಗಲಿ ಅನ್ನೋದು ಅಕ್ಷರನೇ ಸಿಗ್ಲಿಲ್ಲ ಅಧ್ಯಕ್ಷರೇ. ನನ್ನ ಕ್ಷೇತ್ರದಲ್ಲಿ ಸಿಂಗಟ್ಲೂರು ಏತ ನೀರಾವರಿ ಯೋಜನೆ ಆಗಿ ಸರಿ ಸುಮಾರು ಹದಿನಾರು ವರ್ಷ ಕಳೆದೋಗಿದೆ. ಇವತ್ತು ಆ ಯೋಜನೆಯಲ್ಲಿ ಭೂಮಿ ಕಳೆದ ರೈತರು ಹದಿನಾರು ವರ್ಷದಿಂದ ಕಾಯ್ತಾ ಇದ್ದಾರೆ, ಇಲ್ಲಿವರೆಗೆ ಅವರಿಗೆ ಪರಿಹಾರ ಸಿಕ್ಕಿಲ್ಲ. ಅದಕ್ಕೆ ಒಂದು ಸ್ಪೆಷಲ್ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಕೂಡ ಇಲ್ಲಿವರೆಗೆ ಹಾಕಕ್ಕಾಗಿಲ್ಲ ಸರ್ಕಾರ ವತಿಯಿಂದ. ಇನ್ನೂ ಕೂಡ ಹೋರಾಟ ಮಾಡ್ತಿದ್ದಾರೆ. ಆ ಇಲಾಖೆ ಎದುರುಗಡೆ ಬಂದು ಸ್ಟ್ರೈಕ್ ಮಾಡೋ ಪರಿಸ್ಥಿತಿ ಉದ್ಭವ ಆಗಿದೆ ಅಧ್ಯಕ್ಷರೇ. ಆ ಕಾಲುವೆಗಳು ಸೋರ್ತದವೆ, ಸೋರ್ಬಿಟ್ಟು ಬೇರೆ ಆ ರೈತರ ಹೊಲದಲ್ಲಿ ಇವತ್ತು ನೀರು ನಿಲ್ಲ ತರ ಪರಿಸ್ಥಿತಿ ಉದ್ಭವ ಆಗಿದೆ. ಆದ್ರೂ ಕೂಡ ಆ ಕಾಲುವೆ ರಿಪೇರಿ ಮಾಡ್ಲಿಕ್ಕೆ ಕೂಡ ಇಲ್ಲಿವರೆಗೆ ಒಂದು ರೂಪಾಯಿ ಕೂಡ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ. ಅದ್ರ ಜೊತೆಯಲ್ಲಿ ಈ ಹಿಂದೆ ಹತ್ತು ಕೆರೆ ತುಂಬಾ ಯೋಜನೆ ಏನಾಗಿತ್ತು, ಆ ಹತ್ತು ಕೆರೆಯಿಂದ ಇಪ್ಪತ್ತು ಕೆರೆಗೆ ಅಂತೇಳಿ ಎಕ್ಸ್ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಅದರಿಂದ ಯಾವೊಬ್ಬ ಒಂದು ಯಾವೊಂದು ಕೆರೆ ಕೂಡ ಪರಿಪೂರ್ಣವಾಗಿ ಇವತ್ತು ತುಂಬಲಾರದ ಪರಿಸ್ಥಿತಿ ಉದ್ಭವ ಆಗಿದೆ. ಅಲ್ಲಿ ಬಹಳಷ್ಟು ದಿನದಿಂದ ತಳಕಲ್ ಕೆರೆ, ಬನ್ನಿಕಲ್ ಕೆರೆ, ಹಿರಿಮಲ್ಲಿಕೆರೆ ಕೆರೆ ಡೈರೆಕ್ಟ್ ಆಗಿ ಏನಾರು ನಾವು ಹೊಳೆಯಿಂದ ಏನಾರ ಆ ಪೈಪ್ ಲೈನ್ ಮಾಡಿದ್ರೆ ಮಾತ್ರ ತುಂಬಲಿಕ್ಕೆ ಸಾಧ್ಯ. ಈಗ ಒಂದು ಕೆರೆಯಿಂದ ಇನ್ನೊಂದು ಕೆರೆ ತರ ಯೋಜನೆ ಆಗಿದೆ. ಹಾಗಾಗಿ ಸಂಪೂರ್ಣವಾಗಿ ಅದು ವಿಫಲ ಆಗ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಮೇಜರ್ ಇರಿಗೇಷನ್ ಸ್ವಲ್ಪ ಅನ ಅನುದಾನವನ್ನು ಕೊಡಬೇಕಂತೇಳಿ. ಈ ಹಿಂದೆ ತುಂಗಭದ್ರಾ ಜಲಾಶಯ ಹೂಳೆತ್ತುವ ಅಂತೇಳಿ ಈ ಹಿಂದಿನ ವರ್ಷ ಕೂಡ ಮಾತುಕತೆ ಮಾಡಿದ್ರು ಸರ್ಕಾರ, ಆಮೇಲೆ ಈ ವರ್ಷ ಕೂಡ ಮಾಡ್ತೀವಿ ಅಂತೇಳಿ ಹೇಳ್ತಿದ್ದಾರೆ ಹೊರತು ಯಾವುದೇ ರೀತಿಯ ಹೂಳೆತ್ತಾ ಇಲ್ಲ. ಹಾಗಾಗಿ ಇವತ್ತು ನಮಗೆ ಸರಿಯಾದ ರೀತಿಯಿಂದ ನೀರಲ್ಲಿ ಸಂಗ್ರಹಣೆ ಆಗಕ್ಕೆ ಆಗ್ತಾ ಇಲ್ಲ ಅಧ್ಯಕ್ಷರೇ. ಜೊತೆಯಲ್ಲಿ ಇವತ್ತು ನನ್ನ ಕ್ಷೇತ್ರದಲ್ಲಿ ಲಂಬಾಣಿ ಸಮಾಜ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ್ದ ನನ್ನ ಕ್ಷೇತ್ರ. ಇವತ್ತು ಆ ಸಮಾಜದವರು ಬೇರೆ ಕಡೆ ಕಾಫಿ ಎಸ್ಟೇಟ್ಗಳಿಗಾಗಿರ್ಲಿ, ಕಬ್ಬು ಕಡೆಗಾಗಿರ್ಲಿ, ಆ ಥರ ಗುಳೆ ಹೋಗ್ತಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯ ಸರ್ಕಾರ ಗಮನಕ್ಕೆ ತಗೊಳ್ಳಾರ್ದೆ, ಯಾವುದೇ ರೀತಿಯ ಯೋಜನೆ ಇಲ್ಲದೆ ಇವತ್ತು ಇನ್ನೂ ಅವರು ಕಷ್ಟದ ಪರಿಸ್ಥಿತಿಯನ್ನು ಎದುರಿಸ್ತಾ ಇವತ್ತು ಪರಿಸ್ಥಿತಿ ಉದ್ಭವ ಆಗಿದೆ. ಇವತ್ತು ನಮ್ಮ ಭಾಷೆಯನ್ನು ಕೂಡ ಒಂದು ಅಧಿಕೃತವಾಗಿ ಭಾಷೆ ಮಾಡಿ ಅದಕ್ಕೊಂದು ಅಧಿಕೃತವಾಗಿ ಮನ್ನಣೆ ಕೊಡ್ಬೇಕಂತೇಳಿ ನಾನು ಈ ಸದನದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ಅದ್ರ ಜೊತೆಯಲ್ಲಿ ಇವತ್ತು ಶಾಲೆ ಕಾಲೇಜುಗಳ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಅಧ್ಯಕ್ಷರೇ, ಶಾಲಾ ಕಾಲೇಜುಗಳಿಗೆ ಹೋದ್ರೆ ಅಲ್ಲಿ ಟೀಚರ್ಗಳು ಇಲ್ಲ, ಟೀಚರ್ಗಳ ಕೊರತೆ ಇದ್ದಾವೆ. ಆಮೇಲೆ ಅಲ್ಲಿ ಟಾಯ್ಲೆಟ್ ಶೌಚಾಲಯಗಳು ನೋಡಕ್ ಆಗ್ತಾ ಇಲ್ಲ, ಆವರಣಗಳು ನೋಡಕ್ ಆಗ್ತಾ ಇಲ್ಲ, ಸೋರ್ತಿರದ ಶಾಲೆಗಳಿದಾವೆ. ಹಾಗಾಗಿ ಶಾಲಾ ಕಾಲೇಜಿಗೆ ನಮ್ಮ ಕ್ಷೇತ್ರಕ್ಕೆ ಅತಿ ಹೆಚ್ಚು ಮಾನ್ಯತೆ ಕೊಡ್ಬೇಕಂತೇಳಿ ಕೇಳ್ತಾ ಇದ್ದೀನಿ. ಆರೋಗ್ಯ ಇಲಾಖೆಯಲ್ಲಿ ಅಧ್ಯಕ್ಷರೇ, ಹಾಸ್ಪಿಟ್ಲ್ಗಳಿಗೆ ಹೋದ್ರೆ ಡಾಕ್ಟರ್ಗಳು ಇರಲ್ಲ, ಡಾಕ್ಟರ್ಗಳ ಕೊರತೆ, ಸರ್ಕಾರ ಡಾಕ್ಟರ್ಗಳನ್ನು ಕೊಡ್ತಾ ಇಲ್ಲ. ಯಾ ಈಗ ನಮ್ಮ ಅಲ್ಲಿ ಪೇಷಂಟ್ಗಳು ಅಲ್ಲಿಂದ ಬೇರೆ ಕಡೆ ಹೋಗಲಾರ್ದ ಪರಿಸ್ಥಿತಿ ಉದ್ಭವ ಆಗಿದೆ. ಹಾಗಾಗಿ ಆಮೇಲೆ ಒಂದು ಒಂದೂರ ಎಂಟು ಈ ಸಿಬ್ಬಂದಿಗಳಿಗೆ, ಒನ್ not eight ಸಿಬ್ಬಂದಿಗಳಿಗೆ ಬಹಳಷ್ಟು ದಿನದಿಂದ ಅವರು ಸ್ಟ್ರೈಕ್ ಮಾಡ್ತಿದ್ದಾರೆ. ಏನು ಸಂಬಳನೂ ಕಡಿಮೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದನ್ನು ಈ ಹಿಂದೆ ಏನ್ ಮಾಡ್ತಾ ಇದ್ರು ಅದಕ್ಕಿಂತ ಹೆಚ್ಚಿನ ಸಂಬಳ ಅವ್ರನ್ನು ಅವ್ರು ಕೇಳ್ತಿದ್ದಾರೆ. ಆಶಾ ಕಾರ್ಯಕರ್ತರಾಗಿರ್ಲಿ, ಅಲ್ಲಿ ಯಾವುದೇ ರೀತಿಯ ಅಲ್ಲಿ ಆರೋಗ್ಯ ಅದು ಯಾವುದೇ ರೀತಿಯ ವಿಶೇಷ ಕಾಳಜಿಯನ್ನು ಸರ್ಕಾರ ವಹಿಸಿಲ್ಲ ಮತ್ತು ವಹಿಸ್ಬೇಕಂತೇಳಿ ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ. ಈ ಹಿಂದೆ ಈಗ ಕೆ ಕೆ ಆರ್ ಡಿ ಬಿಯಲ್ಲಿ ಐದು ಸಾವಿರ ಕೋಟಿ ನಾವು ಕಲ್ಯಾಣ ಕರ್ನಾಟಕ ಮೀಸಲಿಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಆ ಐದು ಸಾವಿರ ಕೋಟಿಯಲ್ಲಿ ಮೂರ್ ಸಾವಿರ ಕೋಟಿ ಮಾತ್ರ ನಂಜುಂಡಪ್ಪ ವರದಿ ಪ್ರಕಾರ ಆಕ್ಷನ್ ಪ್ಲಾನ್ ಮಾಡಕ್ ಇಡ್ತಿದ್ದಾರೆ. ಎರಡ್ ಸಾವಿರ ಕೋಟಿಯನ್ನು ಸರ್ಕಾರನೇ ಉಳಿಸ್ಕೊಳ್ತಾ ಇದೆ. ಹಾಗಾಗಿ ನಾನೇನ್ ಕೇಳ್ತಾ ಇದ್ದೀನಿ, ಅದನ್ನು ಕೂಡ ನಂಜುಂಡಪ್ಪದವರ ವರದಿ ಪ್ರಕಾರ ಪ್ರತಿ ಕ್ಷೇತ್ರಕ್ಕೆ ಏನ್ ಬರುತ್ತೆ ಆ ರೀತಿ ಆ ಎರಡ್ ಸಾವಿರ ಕೋಟಿನ ಕೂಡ ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸ್ಕೋಬೇಕಂತ ಹೇಳಿ ಕೇಳ್ತಾ ಇದ್ದೀನಿ. ರಾಗಿ ಖರೀದಿ ಕೇಂದ್ರ ಏನೋ ಇವತ್ತು ಉದ್ಘಾಟನೆ ನಾವು ಮಾಡಿ ಬಂದಿದ್ದೀವಿ ಎಲ್ಲ ಶಾಸಕರು, ಅದು ಹಿಂಗಾರು ಮತ್ತು ಮುಂಗಾರು ಎರಡೂನು ಕೂಡ ಆ ರಾಗಿ ಖರೀದಿ ಮಾಡ್ಬೇಕಂತೇಳಿ ಕೇಳ್ತಾ ಇದ್ದೀನಿ. ಫೈರ್ ಇಲಾ ಇಲಾಖೆಯಲ್ಲಿ ಅಧ್ಯಕ್ಷರೇ, ಒಂದೊಂದು ಕ್ಷೇತ್ರಕ್ಕೆ ಒಂದೇ ಗಾಡಿ ಇದೆ. ಇವತ್ತು ಎಲ್ಲರೂ ಬೆಂಕಿ ಹತ್ತಿದ್ರೆ ಬೇರೆ ಕ್ಷೇತ್ರದಿಂದ ಬರೋ ತರ ಪರಿಸ್ಥಿತಿ ಇದೆ. ಹಾಗಾಗಿ ಆ ಜಾಸ್ತಿ ಗಾಡಿಗಳನ್ನ ಖರೀದಿ ಮಾಡಿ ಆಗುವ ಅನಾಹುತವನ್ನು ತಪ್ಪಿಸ್ಬೇಕಂತ ಕೇಳ್ತಾ ಇದ್ದೀನಿ. ರಸ್ತೆ ಮತ್ತು ಸಂಪರ್ಕ ಎಷ್ಟು ಕೆಟ್ಟೋಗಿದೆ ಅಂತಂದ್ರೆ ಅಧ್ಯಕ್ಷರೇ, ಇವತ್ತು ಒಂದ್ ಹಳ್ಳಿಯಿಂದ ಇನ್ನೊಂದು ಹಳ್ಳಿ ಕೂಡ ಹೋಗ್ಲಾರ್ದ ಪರಿಸ್ಥಿತಿ ಉದ್ಭವ ಆಗಿದೆ. ಹಾಗಾಗಿ ಸಂಬಂಧಪಟ್ಟ ಸಚಿವರು ಇಮಿಡಿಯೇಟ್ಲಿ ಆ ರಸ್ತೆಗಳ ಸರಿ ಮಾಡಲಿಕ್ಕೆ ಅನುದಾನವನ್ನು ಬಿಡುಗಡೆ ಮಾಡ್ಬೇಕಂತೇಳಿ ನಾನು ಕೇಳ್ತಾ ಇದ್ದೀನಿ.
ಓಕೆ,
ಇವತ್ತು ಹೂವಿನಹಡಗಲಿ ವಿಧಾನಸಭಾ ಕ್ಷೇತ್ರ ಹಿಂದುಳಿದ ವಿಧಾನಸಭಾ ಕ್ಷೇತ್ರ, ಹಾಗಾಗಿ ಅಲ್ಲಿ ಯಾವುದೇ ರೀತಿಯ ಉದ್ಯೋಗಗಳಿಲ್ಲ, ನಿರುದ್ಯೋಗಿಗಳು ಅತಿ ಹೆಚ್ಚಿರೋದ್ರಿಂದ ನಾನು ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ ಸ್ವಲ್ಪ ಫ್ಯಾಕ್ಟರಿಗಳಾಗಿ ಕೈಗಾರಿಕೆ ಇದು ಕೈಗಾರಿಕೆಗಳನ್ನ ಸ್ವಲ್ಪ ಉತ್ತೇಜನ ಮಾಡಬೇಕು. ಅಲ್ಲಿ ಯಾವುದೇ ರೀತಿಯ ಒಂದು ಕೈಗಾರಿಕೆ ಹಾಕಿ ಅಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡ್ಬೇಕಂತೇಳಿ ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ. ನಾನು ಎಸ್ ಸಿ ಆ ಕ್ಷೇತ್ರದಿಂದ ಬಂದಿದ್ದೀನಿ. ಇವತ್ತು ಎಸ್ ಸಿ ಎಸ್ ಟಿಗೆ ಅಂತೇಳಿ ನಲವತ್ತೆರಡು ಸಾವಿರ ಅನುದಾನವನ್ನು ಇವತ್ತು ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ. ಆದರೆ ಮೂಲ ಇಲಾಖೆಗೆ ಐದು ಸಾವಿರ ಮಾತ್ರ ಕೊಡ್ತಾ ಇದ್ದಾರೆ. ಇವತ್ತು ನಿಗಮಗಳಿದಾವೆ, ಆ ನಿಗಮಗಳಿಗೆ ನಾಲ್ಕುನೂರಿಂದ ಐದುನೂರು ಕೋಟಿ ಕೊಡ್ತಾರೆ ಅಧ್ಯಕ್ಷರೇ. ಇವತ್ತು ಒಂದೊಂದು ಗಂಗಾ ಕಲ್ಯಾಣಿ, ಒಂದೊಂದು ಸಾರಥಿ ಕೂಡ ನಾವು ಕೊಡಲಾರ್ದ ಪರಿಸ್ಥಿತಿ ಉದ್ಭವವಾಗಿದೆ. ಎಸ್ ಸಿ ಎಸ್ ಟಿ ಬಿಟ್ಟು ಇತರೆ ನಿಗಮಲ್ಲಿ ಕೂಡ ನಾವು ಒಂದೊಂದೇ ಒಂದೊಂದೇ ಗಂಗಾ ಕಲ್ಯಾಣಿ ಕೊಡ್ಕೊಳ್ತಿದ್ದಾರೆ ಅಧ್ಯಕ್ಷರೇ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದಲ್ಲಿ ಅಧ್ಯಕ್ಷರೇ ಐದು ಪರ್ಸೆಂಟ್ ಇದು ವಿಕಲಚೇತನರಿಗೆ ಅಂತ ನಾವು ಬಡ್ಜೆಟ್ ಇಡ್ತಾ ಇದ್ದೀವಿ. ಆ ಬಡ್ಜೆಟ್ ಅನ್ನು ಬಳಸ್ಕೊಳಕ್ ಆಗಲ್ಲ. ಅದನ್ನ ಯಾಕಂತಂದ್ರೆ ಕಮ್ಯುನಿಟಿ ಕಮ್ಯುನಿಟಿಗೆ ಬಳಸ್ಕೊಳ್ಬೇಕಂತೇಳಿ ಮಾಡಿದ್ದಾರೆ. ಹಾಗಾಗಿ ಬುದ್ಧಿ ಬುದ್ಧಿಮಂದ ಮಕ್ಕಳಾಗಿರ್ಲಿ, ಅವರಿಗೆ ಆಸ್ಪತ್ರೆಗಳಿಗೆ ಹೋಗ್ಲಿಕ್ಕೆ ಕೂಡ ಇವತ್ತು ಕಷ್ಟ ಆಗ್ತಾ ಇದೆ. ಹಾಗಾಗಿ ಅದನ್ನ ಸಡಿಲೀಕರಣ ಮಾಡಿಕೊಂಡು ಅವರಿಗೆ ಮೆಡಿಕಲ್ ಎಕ್ಸ್ಪೆನ್ಸಸ್ ಆ ದುಡ್ಡನ್ನ ಇಡಬೇಕಂತೇಳಿ ನಾನು ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ. ಅಂಗನವಾಡಿ ಕಾರ್ಯಕರ್ತರಾಗಿ ಸಹಾಯ ಕಾರ್ಯಕರ್ತರು ಅವರು ಕೂಡ ಇವತ್ತು ಅವರಿಗೆ ಸಹಾಯಧನ ಹೆಚ್ಚಿಗೆ ಮಾಡ್ಬೇಕಂತೇಳಿ ಸ್ಟ್ರೈಕ್ ಮಾಡ್ತಿದ್ದಾರೆ. ಅದನ್ನು ಸ್ವಲ್ಪ ಪರಿಗಣನೆಗೆ ತಗೋಬೇಕಂತೇಳಿ. ಇವತ್ತು ನನ್ನ ಕ್ಷೇತ್ರಕ್ಕೆ ಮುಜರಾಯಿ ಇಲಾಖೆಯಿಂದ ಒಂದು ರೂಪಾಯಿ ಕೂಡ ಇವತ್ತು ಅನುದಾನ ಬಂದಿಲ್ಲ. ಬಹಳಷ್ಟು ಹಳೆ ದೇವಸ್ಥಾನಗಳು ಹಾಗೆ ಹಾಳಾಗಿದ್ದಾವೆ. ಹಾಗಾಗಿ ಅದನ್ನ ಜೀರ್ಣೋದ್ಧಾರ ಮಾಡಲಿಕ್ಕೆ ಏನೊಂದು ಈ ಸರ್ಕಾರ ಗಮನ ಹರಿಸ್ಬೇಕಂತೇಳಿ ಕೇಳ್ತಾ ಇದ್ದೀನಿ. ಕೆ ಎಸ್ ಆರ್ ಟಿ ಸಿಯಲ್ಲಿ ಅಕ್ಕಪಕ್ಕ ಕ್ಷೇತ್ರದಲ್ಲಿ ವಿಶೇಷ ಅನುದಾನ ಅಂತೇಳಿ ಕೊಟ್ಟು ಬಸ್ಗಳು ಖರೀದಿ ಮಾಡ್ತಿದ್ದಾರೆ. ಆದ್ರೆ ನಮಗೆ ನಮಗೆಲ್ಲ ವಿರೋಧ ಪಕ್ಷದವರು ಅಂತೇಳಿ ಒಂದು ರೂಪಾಯಿ ಯಾವುದೇ ರೀತಿಯ ಅನುದಾನಗಳು ಕೊಡ್ತಾ ಇಲ್ಲ. ಹಾಗಾಗಿ ಹಳೆ ಬಸ್ಸನ್ನೇ ಇವತ್ತು ಓಡಿಸೋ ಪರಿಸ್ಥಿತಿ ಉದ್ಭವ ಆಗಿದೆ. ವಿದ್ಯಾರ್ಥಿಗಳಿಗೆ ಬೆಳಿಗ್ಗೆ ಶಾಲಾ ಕಾಲೇಜು ಕೂಡ ಹೋಗ್ಲಿಕ್ಕೆ ಪರಿಸ್ಥಿತಿ ಗಂಭೀರ ಆಗ್ತಾ ಇದೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಎಸ್ ಸಿ ಎಸ್ ಟಿ ಅನುದಾನವನ್ನು ಎಸ್ ಸಿ ಎಸ್ ಟಿ ಸಮಾಜಕ್ಕೇನೆ ಅಂತಲೇ ಇಡಬೇಕು. ಇವತ್ತು ಎಸ್ ಸಿ ಎಸ್ ಟಿ ಸಮಾಜದವರು ಬಹಳಷ್ಟು ಹಿಂದುಳಿದಿದ್ದಾರೆ. ಈ ಆ ದುಡ್ಡು ತಗೊಂಡು ಬೇರೆ ಯೋಜನೆ, ಕೇಂದ್ರ ಯೋಜನೆ ಜೊತೆ ಅದನ್ನು ಜೋಡಿಸೋದ್ರ ಬದಲಾಗಿ ನೇರವಾಗಿ ಅವರಿಗೆ ಕೊಟ್ಟು ಅವ್ರನ್ನ ಮುಂದೆ ಎತ್ತ ಕೆಲಸವನ್ನು ಮಾಡ್ಬೇಕಂತೇಳಿ ಕೇಳ್ತಾ ಇದ್ದೀನಿ. ಧನ್ಯವಾದಗಳು ಅಧ್ಯಕ್ಷರೇ, ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ.